ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಅವರ ಜಯಂತಿನ ಗಾಂಧಿನಗರ ಬೆಂಗಳೂರು ಹೃದಯ ಭಾಗ ಕೇಂದ್ರ ಭಾಗದಲ್ಲಿ 2001ರಿಂದ ಇವತ್ತವರೆಗೂ ಯಾವುದೇ ಸಂದರ್ಭದಲ್ಲೂ ಯಾವುದೇ ದಿನಾಂಕ ಚೇಂಜ್ ಮಾಡ್ದಂಗೆ 29 ಅವ್ರದ್ದು ಏನಿದೆ ಇವತ್ತು ನಾಡ್ದು ಡಿಸೆಂಬರ್ 29 ಸೋಮವಾರ 121ನೇ ಜಯಂತ್ಯೋತ್ಸವ. ನಾವು 25 ವರ್ಷ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ನನ್ನ ಸಂಘಟನೆಯಿಂದ ಪ್ರತಿ ಬಾರಿ ಗಾಂಧಿನಗರದಲ್ಲಿ ಭಾರಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಎಲ್ಲ ಮಠಾಧಿಪತಿಗಳು, ರಾಜಕಾರಣಿಗಳು, ಕನ್ನಡ ಹೋರಾಟಗಾರರು, ವಿಚಾರವಂತರು, ಎಲ್ಲ ಅಕ್ಕ ತಂಗಿಯದಿರು, ಅಣ್ಣ ತಮ್ಮದಿರು, ಕುವೆಂಪು ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು, ಕನ್ನಡದ ಹೋರಾಟಗಾರರನ್ನೆಲ್ಲ ಕರೆಸಿ ಬಾರಿ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಇದೇ ಡಾಕ್ಟರ್ ರಾಜ್ಕುಮಾರ್ ವೃತ್ತ, ಗುಬ್ಬಿ ವೀರಣ್ಣ ರಂಗಮಂದಿರ ರಸ್ತೆಯ ಮಧ್ಯಭಾಗದಲ್ಲಿ ಸ್ಟೇಜನ್ನು ಅಳವಡಿಸಿ ನಾವು ಅವತ್ತು ಇಡೀ ದಿವಸ ಕಾರ್ಯಕ್ರಮ, ಅಂಧ ಮಕ್ಕಳಿಗೆ ಕಂಬಳಿ ಕೊಡುವಂಥ ವಿಚಾರ ಇರ್ಬೋದು, ಪ್ರಶಸ್ತಿಗಳು ಇರ್ಬೋದು, ಇವೆಲ್ಲ ಮಾಡ್ಕೊಂಡು 2001ರಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಏನು ಅವರು ಮಹಾನುಭಾವ ಕುವೆಂಪು ಅವರು ಕೊಟ್ಟಂಥ ಈ ನಾಡಿಗೆ ಅಪಾರವಾದ ಕೊಡುಗೆ, ನಾಡಗೀತೆ ಇರ್ಬೋದು, ರೈತಗೀತೆ ಇರ್ಬೋದು, ಹಲವಾರು ವಿಚಾರಗಳು ಅವ್ರದ್ದು ಹೇಳ್ತಾ ಹೋಗ್ತಾ ಇದ್ದರೆ ತುಂಬ ಇದೆ. ಈ ನಾಡಿಗೆ ಅಪಾರವಾದ ಕೊಡುಗೆ ಇದೆ. ಅವ್ರನ್ನ ಏನು ಇವತ್ತು ರಾಷ್ಟ್ರಕವಿ ನಮ್ಮ ವಿಶ್ವಮಾನವ ಕುವೆಂಪು ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರು ಆದಂಥ ಕುವೆಂಪು ಅವ್ರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡು, ಕನ್ನಡದ ಅಭಿಮಾನ ಇಟ್ಕೊಂಡು ಇವತ್ತವರೆಗೂ ಹೋರಾಟ ಮಾಡಿಕೊಂಡು ಅಳವಡಿಸ್ಕೊಂಡು, ನನ್ನ ಸಂಘಟನೆ ಲಾಂಛನದಲ್ಲೂ ಅಳವಡಿಸ್ಕೊಂಡು ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ವಿ. ಸರ್ಕಾರ ನಾವು ಯಾವುದೇ ಸರ್ಕಾರದ ಯಾವುದೇ ಸವಲತ್ತನ್ನು ಪಡೀದೇ ಇದ್ದಂಗೆ ಆ ಮಹಾನುಭಾವಂಗೆ ಅವ್ರು ಕೊಟ್ಟಂಥ ಕೊಡುಗೆಗೆ ನಾವು ಸೇವೆ ಮಾಡ್ಕೊಂಡ್ಬಂದಿದ್ವಿ ಇವತ್ತವರೆಗೂ. ಭಗವಂತನು ತಾಯಿ ನಗರ ದೇವತೆ ಅಣ್ಣಗ್ರಹದಿಂದ ನಾನು ಯಾವುದೇ ಕಾರ್ಯಕ್ರಮ ಮಾಡಲಿ, ಯಾವುದೇ ವಿಚಾರಗಳಿರಲಿ, ಹಲವು ಮಾನ್ಯರ್ದು ಇಲ್ಲಿ ಜಯಂತಿ ಮಾಡ್ತೀನಿ ಗಾಂಧಿನಗರ ಕೇಂದ್ರ ಭಾಗದಲ್ಲಿ. ಯಾವಾಗಲೂ ಆ ತಾಯಿಯ ಹೆಸರು ನೆನೆಸ್ಕೊಂಡು ನಾನು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀನಿ. ಭಾರಿ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಅಣ್ಣವರು ಹೇಳಿರು ನಮಗೆ, ಪಿ ಮೂರ್ತಿ ಅಣ್ಣವರು, ನಟರಾಜ್ ಅಣ್ಣವರು, ದೇವರಾಜ್ ಅಣ್ಣವರೆಲ್ಲ ಹೇಳಿರು ನನ್ನ ಕಾರ್ಯಕ್ರಮದ ಬಗ್ಗೆ, ನನ್ನ ಬಗ್ಗೆ ಎಲ್ಲ ನನ್ನ ಸ್ನೇಹಿತರು, ನನಗೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಗೆಳೆಯರು, ನನ್ನ ಅಭಿಮಾನಿಗಳು, ಕುವೆಂಪು ಅಭಿಮಾನಿಗಳು ಎಲ್ಲರಿಗೂ ನಾನು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವರು ನನಗೆ ಜೊತೆಯಲ್ಲಿ ನಿಂತ್ಕೊಂಡಿದ್ದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಯಿತು. ಯಾಕೆಂದರೆ ಇವ್ರದ್ದು ಸ್ಟಾರ್ಟಿಂಗು ನಾನು ಕಾರ್ಯಕ್ರಮ ಮಾಡಿದಾಗ ಈ ರೋಡ್ನಲ್ಲಿ ಪರ್ಮಿಷನ್ ಕೊಡಲಿಲ್ಲ ನನಗೆ, ತುಂಬ ಗಲಾಟೆ ಮಾಡಿ ಅದನ್ನು ತಗೊಂಡು ನಾವು ಇವತ್ತವರೆಗೂ ಯಾಕೆ ನಾವು ಈ ನಾಡಿನಲ್ಲಿ ಹುಟ್ಟಿದ್ದೀವಿ, ಈ ನಾಡಿನಲ್ಲಿ ಬೆಳೆದಿದ್ದೀವಿ, ನಾವು ಒಬ್ಬ ಮಹಾನ್ ಭಾವ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ನೀವು ಅನುಮತಿ ಕೊಡಬೇಕು ಅಂತ ಹೇಳಿ ಇದೇ ಶಿವರಾಮಣ್ಣವ್ರು ಇದ್ರು ಇಲ್ಲಿ.
ಶಿವರಾಮಣ್ಣವ್ರ ಹತ್ರ ನಾವು ಪರ್ಮಿಷನ್ ತಗೊಂಡು, ಆಯಿತು ಮೂರ್ತಿಯವರೇ ಮಾಡಿ ನೀವು, ಭಾರಿ ಯಾಕೆ ಗೊಂದಲ ಮಾಡಬೇಡಿ ಅಂತ. ಸರ್, ಕನ್ನಡದ ಕಾರ್ಯಕ್ರಮ ತಾವು ದಯಮಾಡಿ ಫಸ್ಟೇ ಮಾಡ್ತಾಯಿದ್ದೀವಿ, ನೀವು ಗೊಂದಲ ಮಾಡಬೇಡಿ, ಅವಕಾಶ ಮಾಡಿಕೊಡಿ ಅಂತಂದೆ. ಅವ್ರು ಅವಕಾಶ ಮಾಡಿಕೊಟ್ರು. ತುಂಬ ಅದ್ಧೂರಿಯಾಗಿ ಇಡೀ ರಾಜ್ಯದ ಜನರು ನೋಡೋವಂಥ ಕಾರ್ಯಕ್ರಮ ಮಾಡಿಕೊಟ್ಟ. ಬಂದು ನಮಗೆ ಅಭಿನಂದನೆ ಹೇಳೋದ್ರು. ಕುವೆಂಪು ಕಾರ್ಯಕ್ರಮಕ್ಕೆ ಬಂದು ಅಭಿನಂದನೆ ಹೇಳೋದ್ರು, ಭಾರಿ ಅಚ್ಚುಕಟ್ಟಾಗಿ ಮಾಡಿರಿ ಮೂರ್ತಿಯವರೇ, ನೆಕ್ಸ್ಟ್ ವರ್ಷದಿಂದ ಎಲ್ಲರೂ ನಮ್ಮ ಸ್ನೇಹಿತರು ಸಹಕಾರ ತಗೊಂಡು ಅವ್ರ ಜೊತೆಯಲ್ಲಿ ನಾನು ಸುಸಾಗರ್ ಮಾಲು ಮೂರನೇ ಮಾಡಿಯಲ್ಲಿ ಏನು ಹಾಲಿದೆ, ಈ ಹಾಲಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಇಲ್ಲಿ ಹಲವಾರು ಮಾನ್ಯರು, ಹೋರಾಟಗಾರರು, ಮಠಾಧಿಪತಿಗಳು, ಚುಂಚನಗಿರಿ ಶ್ರೀಗಳು, ನಿರ್ಮಲಾನಂದ ಸ್ವಾಮೀಜಿಯವರು, ಹಾಗೆ ನನ್ನ ಸ್ನೇಹಿತರು, ನಮ್ಮ ಆತ್ಮೀಯರಾದಂಥ ದಿನೇಶ್ ಗುಂಡೂರಾಯರು, ಈ ಭಾಗದ ಶಾಸಕರು, ಸಚಿವರು ಆದಂಥ ದಿನೇಶ್ ಗುಂಡೂರಾಯರು, ಹಾಗೆ ನನ್ನ ನಾರಾಯಣವರು, ಮಾಜಿ ಉಪಮಂತ್ರಿಗಳು, ಹಾಲಿ ಶಾಸಕರು, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ CH ಹನುಮಂತರಾಯಪ್ಪರು ಅವರು ಖ್ಯಾತ ವಕೀಲರು, ಹಿರಿಯ ವಕೀಲರಾದಂಥ ಕುವೆಂಪು ಅಭಿಮಾನಿಗಳು ಅವರು, ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು, ಇನ್ನು ಹಲವು ಮಾನ್ಯರು, ಪಿ ಮೂರ್ತಿಯಣ್ಣವ್ರು ಇರ್ಬೋದು, ಬೊಮ್ಮಸಂದ್ರ ನಟರಾಜ್ ಅವರು ಇರ್ಬೋದು, ಹಾಗೆ ಉಮಾದೇವಿಯವರು ಇರ್ಬೋದು, ದೇವರಾಜಣ್ಣವರು, ಕನ್ನಡ ಕೃಷ್ಣ ಅವರು, ರಘು ಅವರು, ಇನ್ನು ಸಾಕಷ್ಟು ಜನರು ಈ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಎಲ್ಲರೂ ಈಗ ಮಾಡಿಕೊಡ್ಬೇಕು. ಈಗ ನಿಮಗೆ ಪತ್ರಿಕೆ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಹ್ವಾನನ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು CV Devaraj ಅಂತ, ರಾಜ್ಯ ಒಕ್ಕಲಿಗರ ಒಕ್ಕೂಟ ಅಧ್ಯಕ್ಷರು. ಏನಿವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ನಮ್ಮ ಗಾಂಧಿನಗರದ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ KC ಮೂರ್ತಿಯವರ ಈ ಒಂದು ನೇತೃತ್ವದಲ್ಲಿ ಹಲವು ಸಂಘಟನೆಯವರಿದ್ದಾರೆ. ನಮ್ಮ ಪೀಠದಲ್ಲಿ ಸುಮಾರು 25 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡಿಕೊಂಡು ಮೂರ್ತಿಯವರು ಲಾಠಿ ಏಟು ತಿಂದಿದ್ದಾರೆ. ಹಲವು ಇವತ್ತು ರೈಲ್ವೆ ಇಲಾಖೆ ಇರ್ಬೋದು, ಕನ್ನಡಕ್ಕೋಸ್ಕರ ಭಾಳ ಹೋರಾಟ ಮಾಡಿದ್ದಾರೆ ಮೂರ್ತಿಯವರು. ಇವತ್ತು ಅವರಿಂದ ಇವತ್ತು ಕೆಂಪೇಗೌಡರು ಇವತ್ತು ಜ್ಞಾನಪೀಠ ಪ್ರಶಸ್ತಿ ರಾಷ್ಟ್ರ ಕುವೆಂಪು ಅವರದ್ದು 121ನೇ ಜಯಂತ್ಯೋತ್ಸವದ 25ನೇ ವರ್ಷದ ಬೆಳ್ಳಿ ಹಬ್ಬ ಮಾಡ್ತಾಯಿದ್ದಾರೆ ಗಾಂಧಿನಗರದಲ್ಲಿ. ಅದರಲ್ಲೂ ಕೂಡ ಪ್ರತಿ ವರ್ಷದಿಂದ ನಾವು ನೋಡ್ಕೊಂಡು ಬಂದಂಥ ವ್ಯಕ್ತಿ, ನಾವು ಹಿಂದೆಯಿಂದ ಮೂರ್ತಿಯವ್ರ ಜೊತೆ ಇದ್ದೀವಿ. ಒಳ್ಳೆ ಅದ್ಭುತ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಮೂರ್ತಿಯವರು ಇರ್ಬೇಕು, ಎಲ್ಲರೂ ಪಿ ಮೂರ್ತಿಯವರಾದರೂ ನಾವು ಕೂಡ ಜೊತೆಯಲ್ಲಿ ಇವ್ರ ಜೊತೆಯಲ್ಲಿ ಕಾರ್ಯಕ್ರಮ ಅತ್ಯುತ್ತಮವಾಗಿ ಯಶಸ್ವಿ ಆಗಲಿ ಅಂತ ನಾವೆಲ್ಲ ಜೊತೆ ಕೂಡ ಸೇರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಗದ್ಗುರುಗಳಾದಂಥ ನಮ್ಮ ಸೌಮ್ಯನಾಥ ಸ್ವಾಮೀಜಿ ಕೂಡ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಇದು ಸಚಿವರಾದಂಥ ದಿನೇಶ್ ಗುಂಡೂರಾವ್ ಬರ್ತಾರೆ, ಹಾಗೆ ಮಂತ್ರಿಗಳು ಹಾಗೂ ಹಾಲಿ ಅಶ್ವತ್ಥ ನಾರಾಯಣ ಬರ್ತಾರೆ.
ದಿನೇಶ್ ಗುಂಡೂರಾವ್, ಅಶ್ವಥ್ ನಾರಾಯಣ.
ಇನ್ನು ಕೆಲವರು ಹಲವರು ಈ ಕಾರ್ಯಕ್ರಮವನ್ನು ತಮ್ಮ ಮಾಧ್ಯಮದಲ್ಲಿ ಅತಿ ಪ್ರಚಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಹೋರಾಟ ಮಾಡಿದ್ದಾರೆ.
ಆ ಮೂರ್ತಿಯವರಿಗೆ ತಾವು ಕೂಡ ಎಲ್ಲ ಸಹಾಯ ಮಾಡಿ ಒಂದು ಪತ್ರಿಕಾ ಇದರಲ್ಲಿ.
ಭಾಷೆಗಾಗಿ ಹಲವಾರು ಹೋರಾಟಗಳು ಇಡೀ ತಮ್ಮ ಜೀವನ ತ್ಯಾಗ ಮಾಡಿದ್ದಾರೆ. ಅದೇ ರೀತಿ ಸುಮಾರು 40 ವರ್ಷಗಳಿಂದ ನಿರಂತರವಾಗಿ ಗಾಂಧಿನಗರದಲ್ಲಿ ಪೊಲೀಸರ ಕೈಲಿ ಬೂಟೇಟ್ ತಿನ್ಕೊಂಡು ಕನ್ನಡ ಚಳುವಳಿ ಮಾಡಿಕೊಂಡು ಕನ್ನಡವನ್ನು ಉಳಿಸ್ಕೊಂಡು ಕನ್ನಡ ಕಾರ್ಯಕ್ರಮ ಮಾಡ್ಕೊಂಡು ಬಂದಂಥ ನಮ್ಮ ಆತ್ಮೀಯ ಸ್ನೇಹಿತರು ಕೆ.ಸಿ. ಮೂರ್ತಿಯವರು ಹಲವಾರು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅವರ ಒಂದು ಈ ಹೋರಾಟಕ್ಕೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಏನು ನಮ್ಮ ನಮ್ಮ ರಾಜ್ಯದ ಬಹುಶಃ ಇಡೀ ಭಾರತ ದೇಶದಲ್ಲಿ ಯಾವುದಾದ್ರು ಒಂದು ರಾಜ್ಯ 18 ಜ್ಞಾನಪೀಠ ಪ್ರಶಸ್ತಿ ತಗೊಂಡೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಆಯ್ತಾ. ಅದರಲ್ಲೂ ವಿಶೇಷವಾಗಿ ನಮ್ಮ ಕುವೆಂಪು ಅವರು, ನಿಮಗೆಲ್ಲ ಗೊತ್ತು, ಕುವೆಂಪು ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಸಾಹಿತಿಗಳು, ಅವ್ರು ಬರೆದಿರ್ತಕ್ಕಂಥ ಹಾಡುಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ನಮ್ಮ ಕನ್ನಡದ ಆಸ್ತಿ ಅಂತೇಳಿ ತಪ್ಪಲ್ಲ ಅದು ಕುವೆಂಪು ಅವರು. ಅವರ ಒಂದು ಜಯಂತಿನ ಗಾಂಧಿನಗರದಲ್ಲಿ, ಅದರಲ್ಲೂ ವಿಶೇಷವಾಗಿ ಸುಖಸಾಗರ್ ಹೋಟ್ಲಲ್ಲಿ ಇದೇ ಸ್ಥಳದಲ್ಲಿ ತುಂಬ ಅದ್ಧೂರಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಕೆ.ಸಿ. ಮೂರ್ತಿಯವರು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಎಲ್ಲ ಹಿರಿಯ ಹೋರಾಟಗಾರ ಬಂಧುಗಳು ಮತ್ತು ನಮ್ಮ ವಿಶೇಷವಾಗಿ ಏನು ನಿರ್ಮಲಾನಂದ ಸ್ವಾಮೀಜಿಗಳು, ಪೀಠಾಧಿಪತಿ ಆದಿಚುಂಚನಗಿರಿ ಮಠ, ಮತ್ತು ದಿನೇಶ್ ಗುಂಡೂರಾವ್ ಶಾಸಕರು, ಮತ್ತು ವಿಧಾನಸಭಾ ಕ್ಷೇತ್ರದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅದೇ ರೀತಿ ನಮ್ಮ ಅಶ್ವಥ್ ನಾರಾಯಣ ಅವರು, ಪ್ರಿಯಾಕೃಷ್ಣ ಅವರು, ಇನ್ನೂ ಹಲವಾರು ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರು, ಹಲವಾರು ಎಲ್ಲ ಕನ್ನಡ ಪರ ಹೋರಾಟಗಾರರು, ದಲಿತ ಸಂಘಟನೆ ಹೋರಾಟಗಾರರು, ಸಾಹಿತಿಗಳು, ಎಲ್ಲ ಮಹಿಳಾ ರಾಜ್ಯಾಧ್ಯಕ್ಷರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಕುವೆಂಪು ಜಯಂತಿ ತುಂಬ ಅದ್ಧೂರಿ ಆಗಲಿ, ನಡೀಲಿ ಅಂತೇಳಿ ಸದಾ ಅವ್ರಿಗೆ ಇರ್ತದೆ. ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರ್ತದೆ, ಅಣ್ಣಮ್ಮ ತಾಯಿ ಆಶೀರ್ವಾದ ಇರ್ತದೆ. ಯಾಕಂದರೆ
ಅಂತಹ ರಾಷ್ಟ್ರಕವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರಕವಿ, ಕನ್ನಡ ರತ್ನ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುವೆಂಪು ಅವರ ಒಂದು ಜಯಂತ್ಯುತ್ಸವವನ್ನು ಗಾಂಧಿನಗರದ ಹೃದಯ ನಮ್ಮ ಕೆ.ಸಿ. ಮೂರ್ತಿಯವರು ಕನ್ನಡ ಕರ್ನಾಟಕೀಯ ಒಂದು ಸಂಘಟನೆ ಮುಖಾಂತರ ಗಾಂಧಿನಗರದಲ್ಲಿರ್ತಕ್ಕಂಥ ಸುಖಸಾಗರ ಒಂದು ಹೋಟೆಲ್ನಲ್ಲಿ ಬಹಳ ವಿಜೃಂಭಣೆಯಿಂದ 121ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಅವರ ಒಂದು ನಾಡಗೀತೆಯನ್ನು, ಅವರ ಒಂದು ರೈತ ಗೀತೆಯನ್ನು ಸಹ ಇವತ್ತು ನಾಡಿನೆಲ್ಲೆಡೆ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಇವತ್ತನ್ನು ಅದನ್ನು ಅಳವಡಿಸ್ಕೊಂಡಿದ್ದೀವಿ. ಪ್ರತಿ ದಿವಸ ಹಾಡ್ತಾ ಇರ್ತೀವಿ. ಅವರ ಅನೇಕ ಕಾದಂಬರಿಗಳು ಸಹ ಇವತ್ತು ಚಲನಚಿತ್ರಗಳಾಗಿವೆ. ಅವರ ಅನೇಕ ಗೀತೆಗಳನ್ನು ಇವತ್ತು ಎಲ್ಲ ಕನ್ನಡದ ಹಬ್ಬಗಳಲ್ಲಿ ಮೆಲುಕಾಕುವಂಥದ್ದು, ಹಾಡುವಂಥದ್ದು, ಅವರನ್ನು ನೆನೆಯುವಂತಹ ದಿನವೇ ಇಲ್ಲ. ಇಂತಹ ಮಹಾನ್ ಒಬ್ಬ ಸಾಹಿತಿಯ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂತಹ ನಮ್ಮ ಕೆ.ಸಿ. ಮೂರ್ತಿ ಅಣ್ಣವರ ಒಂದು ಕೈಯನ್ನು ಬಲಪಡಿಸುವಂತಹ ನಿಟ್ಟಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ಚಾಲಕ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಪ್ರತಿ ಬಾರಿಯೂ ಸಹ ಒಂದಲ್ಲ ಒಂದು ಎಲ್ಲ ಪಿ ಮೂರ್ತಿಯವರು ಇರ್ಬೋದು, ಉಮಾದೇವಿ ಮೇಡಮ್ ಇರ್ಬೋದು, ಕೃಷ್ಣ ಅವರು ಇರ್ಬೋದು, ಅನೇಕ
CV Devaraj.
Devaraj ಅವರು ಇರ್ಬೋದು, ಎಲ್ಲ ಅನೇಕ ಹೋರಾಟಗಾರರು ಅವ್ರ ಜೊತೆ ಸದಾಕಾಲ ನಾವಿರ್ತೀವಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಎಲ್ಲ ಹೋರಾಟ.